Hi friends, welcome to my YouTube channel. ಇವತ್ತು ನಾಗಪಂಚಮಿನ ನಾವು ಹೆಂಗೆ ಮಾಡ್ಕೊಂಬಂದ್ವಿ ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಎಷ್ಟೊಂದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನಾನೇ ಪೂಜೆ ಮಾಡ್ತಾಯಿದ್ದೆ ನಮ್ಮ ಅತ್ತೆ ಜೊತೆ ಹೋಗಿ. ನಮ್ಮತ್ತೆ ಪೂಜೆ ಮಾಡ್ತಾ ಇರೋದನ್ನು ಮಾತ್ರ ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ. ಅರ್ಜೆಂಟಲ್ಲಿ ಬೆಳಗ್ಗೆನೇ six to eight o'clock ಒಳಗಡೆ ಪೂಜೆ ಮಾಡಿ ಅಂತ ಹೇಳಿದ್ರಲ್ವ, ಸೊ ನಾನು ಅಷ್ಟರಲ್ಲೇ ಹೋಗಿ ನಾಗರ ನಾಗರ ಪಂಚಮಿಗೆ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ನಾವು ಹಣ್ಣುಗಳು ತೊಗೊಂಡೋಗಿದ್ವಿ, ಒಂದು ಐದು ಥರ ಹಣ್ಣು, ಎಲೆ ಅಡಿಕೆ, ಬಾಳೆಹಣ್ಣು, ಕಾಯಿ ಮತ್ತು ಇನ್ನೂ ಒಂದು ಎರಡು ಮೂರು ಹಣ್ಣು ತೊಗೊಂಡೋಗಿದ್ವಿ. ಎಳ್ಳುಂಡೆ, ಅಕ್ಕಿ ಉಂಡೆ ಮಾಡ್ಕೊಂಡು ಹೋಗಿದ್ವಿ. ಈಚೆಗಡೆ ಎರಡು ವಿಗ್ರಹ ಇತ್ತು ನಾಗಪ್ಪಂದು, ಅದಕ್ಕೆ ಫಸ್ಟ್ ಪೂಜೆ ಮಾಡ್ಕೊಂಡ್ವಿ. ಆಮೇಲೆ ದೇವಸ್ಥಾನದ ಒಳಗಡೆ ಈ ಥರ ದೊಡ್ಡದಾಗಿತ್ತು, ಇಲ್ಲೂ ತುಂಬ ಖಾಲಿನೇ ಇತ್ತು, ತುಂಬ ಜನ ಏನಿರಲಿಲ್ಲ ನಾವು ಹೋದಾಗ. ಒಂದಿಬ್ಬರು ಮಾಡ್ಕೊತಾ ಇದ್ರಷ್ಟೇ. ಅದೆಲ್ಲ ಆದಮೇಲೆ ನಾವು ಒಳಗಡೆನೂ ಬಂದು ಮತ್ತೆ ಪೂಜೆ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಬಂದು ಗಣೇಶನಿಗೆ, ಆಂಜನೇಯಂಗೆ ಎಲ್ಲ ಪೂಜೆ ಮಾಡಿಸ್ಕೊಂಡು, ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವರಿದು, ಈ ದೇವ್ರಿಗೂ ಪೂಜೆ ಮಾಡಿಕೊಂಡು ಬಂದ್ವಿ. ಅದಾದಮೇಲೆ ಲಕ್ಷ್ಮಿಗೆ ಪೂಜೆಗೋಸ್ಕರ ರೆಡಿ ಮಾಡ್ತಾಯಿದ್ರು. ಸರಿ ಅಂತ ಲಕ್ಷ್ಮೀ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇಲ್ಲಿ ಲಕ್ಷ್ಮೀ ಪೂಜೆಗೆ ಅಂತ ನಾವು ಸ್ವಲ್ಪ ಹೂವು ಕೊಟ್ಬಿಟ್ಟು ಟೈಮ್ ಆಗೋಗಿತ್ತು. ಆಮೇಲೆ ಮನೆಗೆ ಬಂದ್ವಿ, ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಬಂದ್ವಿ. ಮನೇಲಿ ಬೇರೆ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಕ್ಲೀನಿಂಗ್ ಮಾಡಿಕೊಂಡು ಫುಲ್ಲು ಸುಸ್ತಾಗೋಗ್ಬಿಟ್ಟಿದೆ ಇವತ್ತಂತೂ. ಹಾಗೂ ದೇವ್ರಿಗೆಲ್ಲ ಪ್ರದಕ್ಷಿಣೆ ಹಾಕಿ, ನವಗ್ರಹ ಪ್ರದಕ್ಷಿಣೆ ಎಲ್ಲ ಹಾಕಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇಲ್ಲಿ ಒಂದು ಮುಕ್ಕಾಲು ಗಂಟೆ ಆಯಿತು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ. ನಾನು ನಮ್ಮ ಅತ್ತೆ ಇಬ್ಬರೇ ಹೋಗಿದ್ವಿ, ಮಾಡಿಕೊಂಡು ಮನೆಗೆ ಬಂದ್ವಿ. ಇಲ್ಲಿ ಇವತ್ತೇನೋ ಗ್ರ್ಯಾಂಡ್ ಪೂಜೆ ಇತ್ತು ಅನಿಸುತ್ತೆ. ಈಚೆಗಡೆ ಪೆಂಡಲೆಲ್ಲ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ರು ದೇವಸ್ಥಾನದಲ್ಲಿ. ನಾವು ನವಗ್ರಹ ಎಲ್ಲ ಸುತ್ತಿ ಪ್ರದಕ್ಷಿಣೆ ಹಾಕ್ಕೊಂಡು ಇದು ಹೂದು ದಾರ ಎಲ್ಲ ಮಾಡ್ಕೊಂಡು ಕಟ್ಕೊಂಡು ಅಲ್ಲಿಂದ ಬಂದ್ವಿ. Thank you.